ಒಂದು ಮಾತನ್ನು ಹೇಳಿದ್ರು, ಇಲ್ಲಿರ್ತಕ್ಕಂಥ ಬಹುತೇಕ MLAಗಳು, ಒಂದಷ್ಟು ಜನ ಸೆಲ್ಫ್ ಮೇಡ್ MLAಗಳು ಬಿಟ್ರೆ ಬಹುತೇಕ MLAಗಳು ಶ್ರೀಮಂತರಿದ್ದಾರೆ. ಅವರು ನಿಮ್ಮನ್ನೆಲ್ಲನೂ ಬಳಸ್ಕೊಳ್ತಿದ್ದಾರೆ ಅನ್ಸುತ್ತೆ ಅಲ್ವಾ? ನೀವು ಬಳಕೆಯ ವಸ್ತುಗಳಾಗ್ತಾ ಇದ್ದೀರಾ, ಹೌದಲ್ವಾ? ಹಾಗಂತ ಉತ್ತರ ಕರ್ನಾಟಕ ಅಂತ ಹೇಳಿದ್ರೆ ಹಿಂದುಳಿದಿರಬಹುದು, ಆದ್ರೆ ಉತ್ತರ ಕರ್ನಾಟಕದ ಸಾಹಿತ್ಯಕ್ಕೆ ಬಡತನ ಇಲ್ಲ, ಉತ್ತರ ಕರ್ನಾಟಕದ ಪ್ರೀತಿಗೆ ಬಡತನ ಇಲ್ಲ, ಉತ್ತರ ಕರ್ನಾಟಕದ ಜನರ ಜ್ಞಾನಕ್ಕೆ ಬಡತನ ಇಲ್ಲ, ಉತ್ತರ ಕರ್ನಾಟಕದ ಊಟಕ್ಕೆ ಬಡತನ ಇಲ್ಲ. ಆದ್ರೆ ಇಲ್ಲಿ ಉತ್ತರ ಕರ್ನಾಟಕ ಅಭಿವೃದ್ಧಿಗೆ ಬಡತನ ಆಗಿದೆ, ಹೌದಲ್ವಾ?
ಹೌದು ಸರ್, ನೀವು ಇಲ್ಲಿ ಸಾಹಿತ್ಯ ಮತ್ತು ಎಲ್ಲವನ್ನ ಹೇಳಿದ್ರಿ. ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೊಡ್ತಕ್ಕಂಥ ಇಲ್ಲಿಯವರೆಗೆ ಕೊಟ್ಟಿರ್ತಕ್ಕಂಥ ಒಂದು ಉದಾಹರಣೆ ಹೇಳ್ತೀನಿ. 215 ಪ್ರಶಸ್ತಿಗಳು ದಕ್ಷಿಣ ಕರ್ನಾಟಕ ಬಂದಿರತಕ್ಕಂಥದ್ದು, ಇಲ್ಲಿಯವರೆಗೆ ಬಂದಿರತಕ್ಕಂಥ ಕೇವಲ 50 ಪ್ರಶಸ್ತಿಗಳು. ರಾಜಕಾರಣಿಗಳ ಬಗ್ಗೆ ಮಾತನಾಡೋದಂತಂದ್ರೆ ಇಲ್ಲಿ ಇಂದ್ರ ಚಂದ್ರನನ್ನ ತೋರಿಸಿ ಯಾವುದೋ ಹಣದ ಬಲನೋ ಮತ್ತೊಂದು ಬಲದಿಂದ ಗೆದ್ದು ಬರ್ತಾರೆ. ಬಂದ ನಂತರ ಅಧಿಕಾರದ ಆಸೆಗಾಗಿ ಎಲ್ಲ ಅಧಿಕಾರವೂ ನೀವು ಹೇಳಿದ ರೀತಿ ಒಳಗೆ ಗುರುತ್ವಾಕರ್ಷಣೆ ಇರೋದು ಬೆಂಗಳೂರಲ್ಲಿ. ಅಲ್ಲಿ ಇರ್ತಕ್ಕಂಥ ಒಬ್ಬ ಮಹಾನುಭಾವರನ್ನ ಹಿಡ್ಕೊಂಡು ಅವರ ಚೈಲಾ ಕೆಲಸ ಮಾಡ್ತಾ ಇಲ್ಲಿ ಇರ್ತಕ್ಕಂಥ ಜನರ ಅಶೋತ್ತರಗಳಿಗೆ ಸ್ಪಂದನೆ ಮಾಡ್ಲಾರ್ದೆ ಅವರ ನಾಯಕರ ಪರವಾಗಿ ಕೆಲಸ ಮಾಡ್ತಾ ಇವತ್ತು ದಕ್ಷಿಣ ಕರ್ನಾಟಕದಿಂದ ಬಲಾಢ್ಯರಾಗ್ತಾ ಇದ್ದಾರೆ, ಉತ್ತರ ಕರ್ನಾಟಕ ಅಸಡ್ಡೆ ಆಗ್ತಾ ಇದೆ. ಉದಾಹರಣೆಗೆ ಇವತ್ತು 8 ಲೋಕಸಭಾ ರಾಜ್ಯಸಭಾ ಅಲ್ಲಲ್ಲ ರಾಜ್ಯಸಭಾ 56 ಶುಗರ್ ಫ್ಯಾಕ್ಟರಿ ನೋಡ್ರಿ, ನಾವು ಶುಗರ್ ಫ್ಯಾಕ್ಟರಿಗಳು ಅಷ್ಟೇ ಅಲ್ಲ,
ನಾನು ಹೇಳಿದೆ ಉತ್ತರ ಕರ್ನಾಟಕ ಬಡತನ ಇಲ್ಲ, 56 ಶುಗರ್ ಫ್ಯಾಕ್ಟರಿಗಳಿದೆ ಸರ್. ಒಂದು ಶುಗರ್ ಫ್ಯಾಕ್ಟರಿಗೆ 300 ಕೋಟಿ ಬೇಕು, ಆಯ್ತಾ? ಹೌದಲ್ಲ ಸರ್? ಸುಮಾರು 15,000 ರಿಂದ 20,000 ಕೋಟಿ ಶುಗರ್ ಫ್ಯಾಕ್ಟರಿಗಳಿದಾವೆ ಈ ಭಾಗದಲ್ಲಿ ಇರ್ತಕ್ಕಂಥದ್ದು.
ಇವತ್ತು ಶುಗರ್ ಫ್ಯಾಕ್ಟರಿ ಒಂದ್ ಹೇಳ್ತಾ ಇದ್ದೀರಿ, ರಾಜಕಾರಣಿಯನ್ನ ತೆಗೆದುಕೊಡ್ರಿ. ರಾಜ್ಯಸಭಾ ಮೆಂಬರ್ಗಳು 8 ಜನ ದಕ್ಷಿಣ ಕರ್ನಾಟಕದ ಇದ್ದಾರೆ, 4 ಜನ ಇಲ್ಲಿ ಅವರು ಇದ್ದಾರೆ, ಅದು 2 ಮತ್ತು ಬಿಜೆಪಿ ಅವರು ಸಪರೇಟ್ ಕೊಟ್ಟಿರೋದ್ರಿಂದ ಈ ರೀತಿಯಾಗಿದ್ದಾಗ ನಮ್ಮಲ್ಲಿ ಇರ್ತಕ್ಕಂಥವು ದಕ್ಷಿಣ ಕರ್ನಾಟಕದೊಳಗಡೆ ವಿಸ್ತೀರ್ಣದಲ್ಲಿ 10,000ಕ್ಕಿಂತ ಕಡಿಮೆ 15 ಜಿಲ್ಲೆಗಳು. ಅಲ್ಲಿ ಇರ್ತಕ್ಕಂಥ ಕಂದಾಯ ಗ್ರಾಮಗಳೆಷ್ಟು? 20,129 ಕಂದಾಯ ಗ್ರಾಮಗಳಿದ್ದಾವ. ನಮ್ಮಲ್ಲಿ ಇರ್ತಕ್ಕಂಥದ್ದು ಎಷ್ಟು? ಉತ್ತರ ಕರ್ನಾಟಕದಲ್ಲಿ ಕೇವಲ 9,100 ಚಿಲ್ಲರು. ಅಂದ್ರೆ ಒಂದು ಪಂಚಾಯತಿನೂ ಸಹಿತ ಮಾಡ್ಲಾರ್ದ ಪರಿಸ್ಥಿತಿಗೆ ಇದು ಬಂದಿರತಕ್ಕಂಥದ್ದನ್ನ ನೋಡಿದ್ರೆ ರಾಜಕಾರಣಿಗಳು ಉತ್ತರ ಕನ್ನಡ ನಮ್ಮ ರಾಜಕಾರಣಿಗಳೇ ಅಭಿವೃದ್ಧಿ ಪರವಾಗಿರ್ತಕ್ಕಂಥ ಸ್ವ ಸ್ವಾರ್ಥವನ್ನ ಮಾಡಿಕೊಳ್ಳೋದು, ಸ್ವ ಅಧಿಕಾರವನ್ನ ಮಾಡಿಕೊಳ್ಳೋದಕ್ಕೆ ಇವತ್ತು ಕಂಕಣಬದ್ಧರಾಗಿದ್ದಾರೆ.
ಅಫ್ಕೋರ್ಸ್ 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 ನೀವು ಹೇಳಿದ್ರಲ್ಲಿ ಸತ್ಯ ಇದೆ. ಎಲ್ಲಾ ಶಾಸಕರು ಕೆಟ್ಟವರಲ್ಲ, ಹಾಗಂತ ಎಲ್ಲರೂ ಒಳ್ಳೆಯವರು ಅಂತಲೇ ಹೇಳಲ್ಲ. ಕೆಲವೊಂದಷ್ಟು ಜನ ಇದ್ದಾರೆ ಇಚ್ಛಾಶಕ್ತಿ ಇರ್ತಕ್ಕಂಥ.
ಸರ್, ನೀವು 4 ಲಕ್ಷ ಕೋಟಿ ಬಜೆಟ್ ಮಾಡ್ತೀರಿ ಸರಿ, ಸುಮಾರು 1 ಲಕ್ಷ ಕೋಟಿ ಅಟ್ಲೀಸ್ಟ್ ಕಾಲ ಭಾಗವನ್ನು ಉತ್ತರ ಕರ್ನಾಟಕಕ್ಕೆ ಡೆಡಿಕೇಟೆಡ್ ಬಜೆಟ್ ಯಾಕೆ ಮಾಡೋಕ್ಕಾಗಲ್ಲ ನಿಮ್ ಕೈಯಿಂದ? ಎಲ್ಲರೂ ಹೇಳ್ತಾ ಇದ್ದೀನಿ ನಾನು, ಎಲ್ಲಾ ಪಕ್ಷದವರು, ಉತ್ತರ ಕರ್ನಾಟಕ ದಕ್ಷಿಣ ಕರ್ನಾಟಕ ಎಲ್ಲರೂ ಸೇರಿ ಉತ್ತರ ಕರ್ನಾಟಕದ ಸಮಸ್ಯೆ ಇದೆ ಅಂತ ಕಾಣ್ತಾ ಇದೆ ತಾನೆ. ಕರ್ನಾಟಕದಲ್ಲಿ GDP ಇವತ್ತು ಗ್ರೋ ಆಗ್ತಾ ಇದೆ ಅಂದ್ರೆ ಉತ್ತರ ಕರ್ನಾಟಕದ ಪಾಲು ಹೋಗ್ತಾ ಇದೆ. ಬೆಳಗಾವಿ ಸೆಕೆಂಡ್ ಹೈಯೆಸ್ಟ್ GDP contributor, ಹೌದಾ?
ಸಮಗ್ರ ಕರ್ನಾಟಕದಿಂದಲೂ ಕೂಡ ಸಹಾಯ ಆಗ್ತಿದೆ.
ಹೌದಾ? ಹಾಗಿದ್ದಾಗ ನಮ್ಮ ಹಕ್ಕು, ನಮ್ಮ ಪಾಲನ್ನ ನಮ್ಮ ಮಕ್ಕಳಿಗಾಗಿ, ನಮ್ಮ ಭವಿಷ್ಯಕ್ಕಾಗಿ ನಾವು ಕೇಳೋದು ತಪ್ಪಿದ್ಯಾ? ನಾವು ಅದನ್ನ ಕೇಳೋದಕ್ಕೆ ಇಲ್ಲಿ ಅಧಿವೇಶನ ನಡೆಸ್ತಾ ಇರೋದು. ಅಧಿವೇಶನಕ್ಕೆ ಬಂದೆ ಉಂಡೆ ಹೋದೆ ಅಂದ್ರೆ ಅಲ್ಲ, ಪ್ರತಿ ಅಲ್ಟರ್ನೇಟಿವ್ ಸೆಷನ್ ಇಲ್ಲಿ ಆಗ್ಬೇಕು. ವರ್ಷದಲ್ಲಿ 5 ಸೆಷನ್ ಮಾಡ್ತೀರೋ 6 ಸೆಷನ್ ಮಾಡ್ತೀರೋ, ಒಂದ್ ಬೆಂಗಳೂರಲ್ಲಿ ಆದ್ರೆ ಒಂದ್ ಬೆಳಗಾವಿಯಲ್ಲಿ ಆಗ್ಬೇಕು. ಇಲ್ಲಿ ಜನಕ್ಕೆ ಏನ್ ಸಮಸ್ಯೆ ಇದೆ, ಇಲ್ಲಿ ಕುಂದುಕೊರತೆ ಏನಿದೆ, ಅದರ ಸಮಗ್ರ ಚರ್ಚೆ ಆಗ್ಬೇಕು. ಬೆಳಗಾವಿಗೆ ಬಂದು ನೀವು ಸೆಷನ್ ಮಾಡೋದಾದ್ರೆ ಅಟ್ಲೀಸ್ಟ್ ಅರ್ಧ ಅವಧಿಯನ್ನ ಬೆಳಗಾವಿಗೆ ಅಥವಾ ಉತ್ತರ ಕರ್ನಾಟಕಕ್ಕಾಗಿ ಡೆಡಿಕೇಟೆಡ್ ಆಗಿ ಇಡಬೇಕು ಅನ್ನುವಂತ ಒಂದು ಬಹಳ ದೊಡ್ಡ ಬೇಡಿಕೆ ನಮ್ಮದು. ಅದನ್ನ ಇಟ್ಕೊಂಡು ನಮ್ಮ ಪಾಲನ್ನ ನಮಗೆ ಕೊಡುವಂತ ಅಧಿವೇಶನ ಮಾಡೋದಾದ್ರೆ ಇಲ್ಲಿ ಮಾಡೋದು ಸೂಕ್ತ, ಅದರ್ವೈಸ್ ಇದು ನಿರರ್ಥಕ.
ಎಸ್ ಮೇಡಮ್, ಒಂದು ಮಾತು ಹೇಳಿದ್ರೆ ನಮ್ಮ ಪಾಲನ್ನ ನಮಗೆ ಕೊಡಿ ಅಂತ ಕೇಳ್ತಿದ್ದಾರೆ, ಆಯ್ತಾ?
ಎಲ್ಲರೂ ಅವ್ರವ್ರ ಪಾಲ್ ಕೇಳಿದ್ರೆ ಕಷ್ಟ ಆಗ್ಬಿಡುತ್ತೆ. ಸಮಗ್ರ ಕರ್ನಾಟಕ ಅಭಿವೃದ್ಧಿ ಆಗ್ಬೇಕು. ಉತ್ತರ ಕರ್ನಾಟಕನೂ ಕೂಡ ಒಂದೇ ತಾಯಿಯ ಮಕ್ಕಳು, ದಕ್ಷಿಣ ಕರ್ನಾಟಕದವರು ಒಂದೇ ತಾಯಿ ಮಕ್ಕಳು, ಆಯ್ತಾ? ಹಳೆ ಮೈಸೂರು ಭಾಗದವರು ಒಂದೇ ತಾಯಿ ಮಕ್ಕಳು, ಮಧ್ಯ ಕರ್ನಾಟಕದವರು ಒಂದೇ ತಾಯಿ ಮಕ್ಕಳು, ಕರಾವಳಿ ಒಂದೇ ತಾಯಿ ಮಕ್ಕಳು.
ನಾವು ಭೇದ ಭಾವ ಯಾವತ್ತೂ ಮಾಡೋದಿಲ್ಲ. ನಮ್ಗ ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಅನ್ಯಾಯ ಆಗ್ಯದ ಅಂದಾಗ ಈ ಮಾತುಗಳು ಬಂದೇ ಬರ್ತಾವ. ಯಾಕಂದ್ರೆ ಇಲ್ಲಿ ಇನ್ನೊಂದು ಏನಾಗ್ಯದ ಅಂತಂದ್ರೆ ಇಲ್ಲಿ ಪಕ್ಷ ಭೇದ ಸ್ಟಾರ್ಟ್ ಆಗ್ಯದ. ಇಲ್ಲಿ ಬೇರೆ ಪಕ್ಷದವ್ರನ್ನ ಮಲತಾಯಿ ಧೋರಣೆ ತೋರ್ಸೋದು, ತಮ್ಮ ಸ್ವಪಕ್ಷದವರಿಗೆ ಸಾಕಷ್ಟು
ಅನುದಾನ ತಾರತಮ್ಯ ತಾವ್ ಹೇಳ್ತಿದ್ರ.
ಅನುದಾನ ತಾರತಮ್ಯಗಳು ಕೊಡ್ತಾರ. ಆದ್ರೆ ಇಲ್ಲಿ ಇದನ್ನು ಒಂದು ಕಾರಣನೇ. ಯಾಕಂದ್ರೆ ಈಗ ನಮ್ಮ ಶರಣ ಸಲ್ಗರ್ ಅವ್ರು ಹೇಳಿದ್ರೆ 20,000 ಜನ ಗುಳೆ ಹೋಗ್ತಾರ. ಎಲ್ಲ ಕ್ಷೇತ್ರಗಳಲ್ಲಿ ಕೂಡ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಕೂಡ ಗುಳೆ ಹೋಗಂತ ಪರಿಸ್ಥಿತಿ ಬಂದದ. ಇದಕ್ಕೆ ಮೂಲ ಪರಿಹಾರ ಏನನ್ನಂಥದ್ದು ಸರ್ಕಾರ ಕಂಡುಹಿಡಿಬೇಕು. ಮತ್ತೆ ಎಲ್ಲರೂ ಪಕ್ಷಾತೀತವಾಗಿ ನಮ್ಮ ಭಾಗದ ಶಾಸಕರುಗಳು ಒಗ್ಗಟ್ಟಾಗಿ ಕಂಕಣಬದ್ಧರಾಗಿ ಕೆಲಸ ಮಾಡಬೇಕು, ಹೋರಾಟಕ್ಕೆ ಇಳಿಬೇಕು. ಯಾಕಂತಂದ್ರೆ ಈಗ ನೋಡ್ರಿ ಕೇಳಿದ್ರು, ಈಗ ಶಾಸಕರು ಒಂದೇನು ರಾಜೀನಾಮೆ ಕೊಡ್ತಾರ. ಖಂಡಿತವಾಗ್ಲೂ ನಾವು ನಮ್ಗೆ ಅಧಿಕಾರನ ಅಂಟಿಕೊಂಡು ನಾವು ಬಂದಿಲ್ಲ, ನಾವು ರಾಜೀನಾಮೆ ಕೊಡೋದಕ್ಕೆ ರೆಡಿ ಇದೀವಿ. ನಮ್ಮ ಉತ್ತರ
ಆಗಕ್ಕೆ ಎಷ್ಟು ಬೆವರು ಸುರಿಸಿದ್ದಾರೆ, ಎಷ್ಟು ಊರು ಸುತ್ತಿದ್ದಾರೆ ಗೊತ್ತಾ ಪಾಪ ಅವರು. ಸೆಲ್ಫ್ ಮೇಡ್. ನೀವು ರಾಜೀನಾಮೆ ಸುಲಭ ಕೇಳ್ಬಿಡ್ತೀರಾ. ನೀವು ರಾಜೀನಾಮೆ ಯಾರನ್ನ ಕೇಳ್ಬೇಕು ಗೊತ್ತಾ? ನೀವು ಸತೀಶ್ ಜಾರಕಿಹೊಳಿ ಕೇಳಬೇಕು, ರಮೇಶ್ ಕತ್ತಿ ಅವ್ರದ್ದು ಕೇಳ್ಬೇಕು ತಾಕತ್ತಿದ್ರೆ, ಆಯ್ತಾ? ದೊಡ್ಡ ದೊಡ್ಡ ಕೋರೆ ಅವ್ರದ್ದು ಕೇಳಬೇಕು, ದೊಡ್ಡ ದೊಡ್ಡವ್ರದ್ದು ಕೇಳಬೇಕು. ಇವರೆಲ್ಲ ಸೆಲ್ಫ್ ಮೇಡ್.
ಸಾರ್ ಏನಾಗ್ಯದ, ಇವ್ರು ಹೇಳೋದ್ರಲ್ಲಿ ಇಲ್ಲ, ಇವ್ರು ಹೇಳೋದ್ರಲ್ಲಿ ಕೂಡ ಅರ್ಥ ಅದ. ನಮಗ್ ಬೇಸರ ಇಲ್ಲ. ಯಾಕಂದ್ರೆ ಸಮಗ್ರವಾಗಿ ಅಭಿವೃದ್ಧಿ ಆಗ್ಬೇಕು, ಎಲ್ಲ ನಮ್ಮ ಭಾಗಕ್ಕ ಜಾಸ್ತಿ ಉದ್ಯೋಗ ಸೃಷ್ಟಿ ಆಗ್ಬೇಕು. ಯಾಕಂದ್ರೆ ಕಲ್ಯಾಣ ಕರ್ನಾಟಕ ಭಾಗದ ಇವತ್ತು ಶಿಕ್ಷಕರ ಕೊರತೆ, ಸೆಷನ್ ನಲ್ಲಿ ಸಾಕಷ್ಟು ಶಿಕ್ಷಕರು ಶೈಕ್ಷಣಿಕವಾಗಿ ಹಿಂದ್ಬಿದ್ದೀವಿ ಅಂತ ಹೇಳ್ತಾರ. ಆದ್ರೆ ಆ ಶಿಕ್ಷಣ ಕೊರತೆ ಇದು ನೀಗಿಸ್ಬೇಕಂತಂದ್ರೆ ಹೆಚ್ಚಿನ ಒಂದು ಉದ್ಯೋಗ ಸೃಷ್ಟಿ ಮಾಡ್ಬೇಕು, ಮತ್ತೆ ಶಿಕ್ಷಕರನ್ನ ಕಾಯಂ ಶಿಕ್ಷಕರನ್ನ ತುಂಬಬೇಕನ್ನಂಥದ್ದು ನಮ್ದ ಸರ್. ನಮ್ಮೆಲ್ಲರದ್ದು ಈಗೇನು ಎಲ್ಲರೂ ಕೂತೀವಿ, ಒಂದೇ ಒಂದು ಇದು, ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಗೆದ್ದಿವಿ. ನಾವೆಲ್ಲ ಬಡವರ ಓಟುಗಳನ್ನ ನಾವು ಸಾಕಷ್ಟು ಅವರಿಗೆ ಏನು ಆಶ್ವಾಸನೆ ಕೊಟ್ಟು ಗೆದ್ದು ಬಂದಿವಿ. ನಾವು ಸರ್ಕಾರಕ್ಕ ತಮ್ಮ ಒಂದು ಚಾನಲ್ ಮುಖಾಂತರ ಬೇಡಿಕೆ ಅಂತೀವಿ, ಮನವಿ ಮಾಡ್ಕೊಂತೀವಿ, ದಯಮಾಡಿ ಉತ್ತರ ಕರ್ನಾಟಕನ ನಿರ್ಲಕ್ಷ್ಯ ಮಾಡಬೇಡ್ರಿ, ನಾವೆಲ್ಲರೂ ಒಗ್ಗಟ್ಟಾಗಿದ್ವಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಉದ್ಯಮಗಳ ಸ್ಥಾಪನೆ ಆದ್ರೆ ಉದ್ಯೋಗಗಳು ಕೂಡ ಸೃಷ್ಟಿ ಆಗ್ತವೆ, ಹೌದಲ್ವ? ಉದ್ಯೋಗಗಳ ಸೃಷ್ಟಿ ಆದ್ರೆ ಉದ್ಯೋಗ ಮಾಡ್ತಕ್ಕಂಥವ್ರು ಕೂಡ ಅವರು ಕೂಡ ಮತ್ತೊಂದಷ್ಟು ಉದ್ಯೋಗಗಳು ಕೊಡುವಷ್ಟು ಬೆಳೀತಾರೆ. ಮತ್ತೆ ಸ್ವ ಉದ್ಯೋಗಗಳಿಗೆ ಅವಕಾಶಗಳು ಕೊಡಬೇಕು, ಲೋನ್ಗಳನ್ನ ಕೊಡಬೇಕು, ಇಲ್ಲಿ ನೀರಾವರಿ ಯೋಜನೆಗಳಿಗೆ ಒತ್ತು ಕೊಡಬೇಕು. ಇಲ್ಲಿ ಬೆಳೆದಕ್ಕಂಥ ರೈತರಿಗೆ ಅದು ಮೆಕ್ಕೆಜೋಳ ಇರ್ಬೋದು, ಮತ್ತೊಂದಿರ್ಬೋದು, ಇನ್ನೊಂದಿರ್ಬೋದು, ಅದಕ್ಕೆ ಸರಿಯಾದ ಬೆಲೆ ಸಿಗಬೇಕು. ಕಬ್ಬು ಬೆಳೆಗಾರರು ಕೂಡ ಅವ್ರಿಗೂ ಸರಿಯಾದ ಬೆಲೆ ಸಿಗಬೇಕು. ಎಲ್ಲ ಫ್ಯಾಕ್ಟರಿ ಮಾಲಕರಿಗೆ ಲಾಭ ಮಾಡೋದಂತಲ್ಲ. ಜೊತೆಗೆ ಇಲ್ಲಿ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಆರೋಗ್ಯಿಕವಾಗಿ ಕೂಡ ಸರ್ಕಾರಗಳು ಇಲ್ಲಿ ಕೈ ಜೋಡಿಸ್ಬೇಕಾಗಿರ್ತಕ್ಕಂಥ ಬಹಳಷ್ಟುಗಳು ಇಲ್ಲಿ ಖಾಸಗಿ ನಾನು ನೋಡಿದೆ, ಉತ್ತರ ಕರ್ನಾಟಕ ಭಾಗದಲ್ಲಿ ಕೆಲವರು ಹಿಂದುಳಿದಿದೆ ಅಂತ ಹೇಳ್ತಾರೆ. ಉತ್ತರ ಕರ್ನಾಟಕ ಜ್ಞಾನದ ಕೊರತೆ ಇಲ್ಲ ಅಂತ ಹೇಳಿ ಹೈಯೆಸ್ಟ್ ಮೆಡಿಕಲ್ ಕಾಲೇಜ್ ಇದೆ, ಹೈಯೆಸ್ಟ್ ಇಂಜಿನಿಯರಿಂಗ್ ಕಾಲೇಜ್ ಬೆಳಗಾವಿಲಿ ಏನು ಕಡಿಮೆ ಇದಾವೆ ಏನ್ರಿ? ಹೆಜ್ಜೆ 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 ಹೆಜ್ಜೆಗೂ ಇದಾವೆ, ಹೆಜ್ಜೆ ಹೆಜ್ಜೆಗೆ ಹಾಸ್ಪಿಟಲ್ಗಳಿದಾವೆ, ಹೆಜ್ಜೆ ಹೆಜ್ಜೆಗೂ ಇಂಜಿನಿಯರಿಂಗ್ ಕಾಲೇಜ್ಗಳಿದಾವೆ, ಆಯ್ತಾ?
ಕೆಲಸ ಮಾಡಕ್ಕೆಲ್ಲ ಬೆಂಗಳೂರು ಹೋಗ್ಬೇಕಲ್ಲ ಸರ್, ನಾವು ಕೆಲಸ ಮಾಡಕ್ ಬೆಂಗಳೂರಿಗೆ ಹೋಗ್ಬೇಕು.
ಕಂಪೇರ್ ಮಾಡಿದ್ರೆ
ಎಸ್.
ಈಗ ಸಮಾಜದ ಸಮಾಜ ಕಟ್ಟಬೇಕಂತೇಳಿ 12ನೇ ಶತಮಾನದಿಂದ ಬಸವಣ್ಣ ಅವರು, ಡಾಕ್ಟರ್ ಅಂಬೇಡ್ಕರ್ ಅವರು ಹೇಳ್ಕೊಂತಾನೆ ಬಂದ್ರು. ಇಲ್ಲಿವರೆಗೆ ಏನಾಗಿದೆ ಅಂತಂದ್ರೆ ಈ ಉತ್ತರ ಕರ್ನಾಟಕ ಮತ್ತು ನಮ್ಮ ಸೌತ್ ಕರ್ನಾಟಕ ಅಂತೇಳಿ ತಾರತಮ್ಯ ಮಾಡಿ ಇವತ್ತು ನೋಡಿ ಎಲ್ಲ ಹೇಳ್ತಿದ್ದಾರೆ, ಮೆಡಿಕಲ್ ಕಾಲೇಜ್ ಇದೆ, ಇಂಜಿನಿಯರಿಂಗ್ ಕಾಲೇಜ್ ಇದೆ, ಎಲ್ಲ ಜಾಣರಿದ್ದಾರೆ, ಬುದ್ಧಿವಂತರಿದ್ದಾರೆ, ಓದಿದೀವಿ. ಆದ್ರೆ ನೌಕರಿ ಮಾಡಕ್ ಎಲ್ಲಿ ಹೋಗ್ಬೇಕು? ಮತ್ತೆ ನಾವು ಬೆಂಗಳೂರು ಕಡೆನೇ ಹೋಗ್ಬೇಕು, ಮೈಸೂರು ಕಡೆನೇ ಹೋಗ್ಬೇಕು. ಅದೇ ಇವತ್ತು ನಾವೇನಾರ ಕಾರ್ಖಾನೆಗಳು ಎಲ್ಲಿನಾರ ಪ್ರಾರಂಭ ಆದ್ರಂದ್ರೆ ಒಂದು ಕಾರ್ಖಾನೆಯಿಂದ ನಮ್ಮ ರೈತರು ಬೆಳೆದಂತ ಬೆಳೆ ಇಲ್ಲೇ ಕನ್ಸ್ಯೂಮ್ ಆಗಿ ಇಲ್ಲೇ ಯುಟಿಲೈಸ್ ಆಗಿ ಒಳ್ಳೆ ಬೆಂಬಲ ಬೆಲೆ ಸಿಗ್ತೈತಿ. ಎರಡನೇದು IT ಪಾರ್ಕ್ಗಳು, ಬೇರೆ ಬೇರೆ ರೀತಿಯ ಇಲ್ಲಿ MNC ಕಂಪ್ನಿಗಳು ಬಂದ್ವು ಅಂತಂದ್ರೆ ನಮ್ಮ ರೈತರಿಗೆ ಇದೇನು ಅದು ಹೊಲಗಳು ಆಗಿರ್ಲಿ, ಅವರ ಆ ಭೂಮಿ ಆಗಿರ್ಲಿ, ಬೆಲೆಗಳೆಲ್ಲ ಹೆಚ್ಚುಗಳಾಗ್ತವೆ. ಆಮೇಲೆ ಈ ಇದು ಏನು ಪರ್ ಕ್ಯಾಪಿಟಲ್ ಇನ್ಕಮ್ ಏನಿರುತ್ತೆ ಇನ್ಕ್ರೀಸ್ ಆಯ್ತಂತಂದ್ರೆ ಸಮಾಜದ ಸಮಾಜ ಕಟ್ಟಲಿಕ್ಕೆ ಮಾತ್ರ ಸಾಧ್ಯ. ಇಲ್ಲ ಅಂತಂದ್ರೆ ಈ ರೀತಿ ಏನ್ ನಡ್ಕೊಂಡು ಹೋಗ್ತಾ ಇದೆ ಈ ವ್ಯವಸ್ಥೆಯಲ್ಲಿ ಇನ್ನೂ 100-200 ವರ್ಷ ಆದ್ರೂ ಈ ತಾರತಮ್ಯ ಹಾಗೆ ಉಳಿತದೆ.
ಒಂದು ಮಾತಾಡ ಸಮ ಸಮಾಜ ಅಂದ್ರೆ ಈಕ್ವಲ್ ಟು ಸರ್ವರಿಗೂ ಸಮಪಾಲು ಸಮಬಾಳು ಅಂತೇಳಿ. ನೀವು ಬೆಂಗಳೂರನ್ನು ಅಭಿವೃದ್ಧಿ ಮಾಡಿ, ಅಟ್ the same time ಉತ್ತರ ಕರ್ನಾಟಕವನ್ನು ಅಭಿವೃದ್ಧಿ ಮಾಡಿ, ಸಮಾನವಾಗಿ ಹಂಚಿಕೆ ಮಾಡಿ ಅನ್ನೋ ಒಂದು ಮಾತನ್ನ ಹೇಳಿದ್ರು. ಅದು ಹಂಚಿಕೆಯಲ್ಲಿ ತಾರತಮ್ಯ ಆಗ್ತಿರೋದು ಕೂಡ ಪ್ರಮುಖ ಕಾರಣನಾ?
ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ, ವಿಶೇಷವಾಗಿ ನಾನು ಬಸವ ಕಲ್ಯಾಣದ ಶಾಸಕ. ಆ ಸಮಯದೊಳಗ ಕೊಡೋರಿದ್ದರು ಬೇಡೋರೇ ಇರಲಿಲ್ಲ ಅಂತ ಭಾಗ ನಮ್ಮದು. ಕೊಡೋರೇ ಇದ್ದರು ತಗೊಳ್ಳೋರೇ ಯಾರು ಇದ್ದಿಲ್ಲ ಅಂತ ಹೇಳಿ ಕಾಯಕವೇ ಕೈಲಾಸ ಅಂತ ನೆಲದೊಳಗೆ ಇವತ್ತು ನಮ್ಮ ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕದ ಜನರ ಬದುಕು ಹೆಂಗದ ಅಂದ್ರೆ ನಾನು ಸರ್ಕಾರಕ್ಕೆ News18 ಮುಖಾಂತರ ಹೇಳಕ್ ನಾನು ಇಷ್ಟಪಡ್ತೇನೆ.
ಕಾಯಕವೇ ಕೈಲಾಸ ಅಂತ ಹೇಳಿದ್ರೆ ಬಸವಣ್ಣನವರು.
ಏನು ಮೈಸೂರು, ಬೆಂಗಳೂರು, ಮಂಗಳೂರು ನಿಮ್ಮ ಮನೆಯದೊಳಗೆ ನಾಯಿ ಏನವಲ್ಲ, ಬಾಂಬೆದೊಳಗೆ ಪುನಾದೊಳಗೆ ಹೋಗಿ ಏನು ಕೆಲಸ ಮಾಡ್ತಾರಲ್ಲ, ಆ ಜನರ ಪಾಡ್ ಹೆಂಗದ ಅಂದ್ರೆ ನಿಮ್ಮ ನಾಯಿಗಳು ಅವ್ರಕ್ಕಿನ್ನ ಆರಾಮವ ಅಂತ ಕೆಟ್ಟ ಪರಿಸ್ಥಿತಿದೊಳಗಾರ. ಇವತ್ತು ಎಷ್ಟೋ ಜನ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದೊಳಗೆ ಸತ್ತರ ಅವ್ರಿಗೆ ಮಣ್ಣು ಖರ್ಚಿಗೆ ದುಡ್ಡಿಲ್ಲ, ಮಣ್ಣು ಖರ್ಚಿಗೆ ದುಡ್ಡಿಲ್ಲ ಅವ್ರಿಗೆ. ಅಂತ ಕುಟುಂಬಗಳು ನಾನು ನೋಡ್ತೀನಿ. ಇವತ್ತು ಒಂದು ಊರಿನೊಳಗ, ಒಂದು ಸಣ್ಣ ಹಳ್ಳಿಯೊಳಗ 1 ಲಕ್ಷ ರೂಪಾಯಿ ಸರಾಯಿ ಸಲುವಾಗಿ ಖರ್ಚಾಗ್ತದ. ಸಿಗರೇಟ್ ಬೀಡಿ ಕುಟ್ಕಾ ಸಲಕ್ಕೆ 25,000 ಖರ್ಚಾಗ್ತದ. ಒಂದ್ ಹಳ್ಳಿಲಿಂದ ಪ್ರತಿದಿನ 1.5 ಲಕ್ಷ ಹೊರಗೆ ಹೋಗ್ತದ. ಒಂದು ತಿಂಗಳಿಗೆ 50 ಲಕ್ಷ ರೂಪಾಯಿ ಒಂದ್ ಹಳ್ಳಿದಂದು ಹೊರಗೆ ಹೋಗ್ತದ. ಹೆಂಗ್ ಹಳ್ಳಿಗಳು ನೀವು ಉದ್ಧಾರ ಆಗ್ತಾವ? ನೀವು ಕುಂಡಿ ಮೇಲೆ ಒದ್ದು ಸರಾಯಿ ಮಾರ್ಸ್ಲತ್ತೀರಿ, ಎಕ್ಸೈಸ್ ಇಲಾಖೆದವ್ರಿಗೆ ಟಾರ್ಗೆಟ್ ಕೊಡ್ಲತ್ತೀರಿ. ನಮ್ಮ ರೈತರು ಕುಡಿದು ಸತ್ಯಾನಾಶ ಆಗಿ ಆ ದುಡ್ಡು ತೊಗೊಂಡು ಇಲ್ಲಿ ಬೆಂಗಳೂರದೊಳಗೆ ನೀವು ಮಜಾ ಮಾಡ್ಲತ್ತೀರಿ. ಏನ್ ಹೇಳತ್ತೀರಿ?